ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಹಾಗೂ ವಿಜಯದಶಮಿ ಪಥ ಸಂಚಲನ ಕಾರ್ಯಕ್ರಮವು ಆನೇಕಲ್ ತಾಲೂಕಿನ ಸರ್ಜಾಪುರ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸರ್ಜಾಪುರ ನಗರದ ವತಿಯಿಂದ ಆಯೋಜಿಸಲಾಗಿದ್ದ ವಿಜಯದಶಮಿ ಪಥ ಸಂಚಲನ ಕಾರ್ಯಕ್ರಮದಲ್ಲಿ ನೂರಾರು ಸ್ವಯಂ ಸೇವಕರು ಗಣವೇಷಧಾರಿಗಳಾಗಿ ಸರ್ಜಾಪುರ ರಾಜ ಬೀದಿಗಳಲ್ಲಿ ಹೆಜ್ಜೆ ಹಾಕಿದ ದೃಶ್ಯ ರೋಮಾಂಚನವಾಗಿತ್ತು. ಇನ್ನು ರಾಷ್ಟ್ರಭಕ್ತಿ, ಶಿಸ್ತು ಮತ್ತು ಸಂಘ ಸ್ಫೂರ್ತಿ ತುಂಬಿದ ಪಥ ಸಂಚಲನವು ಎಲ್ಲರಲ್ಲಿಯೂ ಹೊಸ ಉದ್ಗಾರವನ್ನು ಮೂಡಿಸಿತು. ಹಾಗೆಯೇ ದಾರಿಯುದ್ದಕ್ಕೂ ಗಣವೇಷಧಾರಿಗಳ ಮೇಲೆ ಸಾರ್ವಜನಿಕರು ಪುಷ್ಪ ನಮನ ಸಲ್ಲಿಸಿ ತಮ್ಮಲ್ಲಿರುವ ದೇಶಭಕ್ತಿಯಿಂದ ಮೆರೆದರು.
तबा आ रमा संघ दक्षा ध्वज प्रणाम एक दो तीन.
ವರ್ಷದ ಪ್ರಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ಇಡೀ ದೇಶದಲ್ಲಿ ಕಳೆದ ಒಂದು ವಾರದಿಂದ ಎಲ್ಲ ಹೋಬಳಿನಲ್ಲಿ ಈ ರೀತಿ ವಿಜಯದಶಮಿ ಪಥಸಂಚಲನ ನಡೀತಾ ಇದೆ. ಇವತ್ತು ಬೆಂಗಳೂರು ಮಹಾನಗರದಲ್ಲಿ ನೂರು ನಗರದಲ್ಲಿ ನೂರು ಕಡೆ, ಬೆಳಗ್ಗೆ ಕೆಲವು ಕಡೆ, ಸಂಜೆ ಕೆಲವು ಕಡೆ ಈ ರೀತಿ ಎಲ್ಲ ಸ್ವಯಂ ಸೇವಕರು ಗಣವೇಶದಲ್ಲಿ ಸಂಚಲನ ಮಾಡುವಂತ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೇವೆ. ಸರ್ಜಾಪುರ ನಗರದ ಸಂಚಲನ ಇವತ್ತು ತುಂಬಾ ಚೆನ್ನಾಗಾಗಿದೆ. ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅನೇಕ ಕಾರಣ. ಇವತ್ತು ಸಂಚಲನ ಯಾವುದೇ ರೀತಿಯಲ್ಲಿ ನಿಲ್ದೇನೆ ವಾಹನವನ್ನ ನಿಯಂತ್ರಣ ಮಾಡಿ ನಮಗೆ ರಕ್ಷಣೆಯನ್ನ ಕೊಟ್ಟು ಈ ಸಂಚಲನ ಯಶಸ್ವಿಯಾಗಿ ಪೂರೈಸಲಿಕ್ಕೆ ಕಾರಣಕರ್ತಾಗಿರ್ತಕ್ಕಂಥ ಎಲ್ಲ ಆರಕ್ಷಕ ಬಂಧುಗಳು, ಅಂದ್ರೆ ಪೊಲೀಸ್ ಸಿಬ್ಬಂದಿಯವರು, ಹಾಗೇನೆ ನಮಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ಈ ವೇದಿಕೆ ವ್ಯವಸ್ಥೆ ಇರ್ಬೋದು, ಮೈದಾನವನ್ನ ಕೊಟ್ಟಿರ್ತಕ್ಕಂಥ ವಿದ್ಯಾಸಂಸ್ಥೆಯವರು ಇರ್ಬೋದು, ಪಂಚಾಯತಿ ನಮ್ಮ ಪಂಚಾಯತಿಯವರು ಇರ್ಬೋದು, ಹಾಗೆ ಮಕ್ಕಳಿಗೆ ವೇಷಭೂಷಣವನ್ನ ಹಾಕಿ ನಮಗೆ ಸ್ವಾಗತವನ್ನ ಕೋರಿದಂತ ತಾಯಂದ್ರು ಇರ್ಬೋದು, ಆಹಾರದ ವ್ಯವಸ್ಥೆಯನ್ನು, ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಬಂಧುಗಳಿರ್ಬೋದು. ಹೀಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅನೇಕ ಶ್ರಮವನ್ನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ನಾನು ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಶತಾಬ್ದಿ ಕಾರ್ಯ ಇಡೀ ಒಂದು ವರ್ಷ ನಡೆಯೋದಿದೆ. ಮುಂದಿನ ವಿಜಯದಶಮಿ ಏನ್ ಎರಡ್ ಸಾವಿರದ ಇಪ್ಪತ್ತಾರು ವಿಜಯದಶಮಿ ಬರೋದಿದೆ, ಅಲ್ಲಿವರೆಗೂ ಸಾಮಾಜಿಕ ಜಾಗೃತಿಯನ್ನ ಮಾಡುವಂತ ಚಟುವಟಿಕೆಯನ್ನ ನಾವೆಲ್ಲ ಮಾಡಬೇಕಾಗಿದೆ. ಬರುವಂತ ನವೆಂಬರ್ ತಿಂಗಳಲ್ಲಿ ಎಲ್ಲ ತರುಣರು ಯಾರು ಹದಿನೆಂಟು ವರ್ಷ ಮತ್ತು ಮೇಲ್ಪಟ್ಟಂತವ್ರು ಇದ್ದಾರೆ, ಅವರ ಸಮಾವೇಶಗಳು ಪ್ರತಿ ನಗರದಲ್ಲಿ ನಡೆಯೋದಿದೆ. ಅವರನ್ನ ಸಾಮಾಜಿಕ ಕಾರ್ಯದಲ್ಲಿ, ರಾಷ್ಟ್ರ ಜಾಗರಣ ಕಾರ್ಯದಲ್ಲಿ, ರಾಷ್ಟ್ರದ ಕಾರ್ಯದಲ್ಲಿ ತೊಡಗಿಸುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕೆ ಎಲ್ಲ ತರುಣರು, ತರುಣಿಯರು ಅವರನ್ನ ಸಂಪರ್ಕ ಮಾಡಿ, ಅವರನ್ನ ಒಂದು ಆ್ಯಪ್ ಬರುತ್ತೆ, ಅದನ್ನು ರಿಜಿಸ್ಟರ್ ಮಾಡಿ ಆ ಒಂದು ಸಮಾವೇಶಕ್ಕೆ ನವೆಂಬರ್ ತಿಂಗಳಲ್ಲಿ ನಾವೆಲ್ಲರೂ ಕರೆಯೋದಿದ್ದೇವೆ. ಅದಕ್ಕೆ ನಮ್ಮ ನಮ್ಮ ವಸತಿಗಳ ಪಂಚಾಯತಿನಲ್ಲಿ ಆ ರೀತಿ ತರುಣರನ್ನ ಗುರುತು ಮಾಡಿ, ತರುಣಿಯರನ್ನ ಗುರುತು ಮಾಡಿ, ಅವ್ರನ್ನ ಪಟ್ಟಿ ಮಾಡಿ ನಾವೆಲ್ಲರೂ ಸಂಪರ್ಕ ಮಾಡ್ಬೇಕು. ಹಾಗೇನೆ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ನಮ್ಮ ಊರಲ್ಲಿ, ನಮ್ಮ ನಮ್ಮ ವಸತಿನಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೆ ಸಂಪರ್ಕ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿದೆ. ಸಾಮಾಜಿಕ ಪರಿವರ್ತನೆ ಐದು ಅಂಶಗಳನ್ನು ಇಟ್ಕೊಂಡು ಸಂಘ ಈ ವರ್ಷ ಕೆಲಸ ಮಾಡ್ಬೇಕಂತ ಹೊರಟಿದೆ. ಮೊದಲನೇದಾಗಿ ನಮ್ಮ ಕುಟುಂಬಗಳಲ್ಲಿ ಏನು ಮೌಲ್ಯಗಳನ್ನ ನಾವು ಕಳ್ಕೊಳ್ತಾ ಇದ್ದೇವೆ, ಕುಟುಂಬ ಪದ್ಧತಿ ಸಡಿಲ ಆಗ್ತಾ ಇದೆ, ಕುಟುಂಬ ವ್ಯವಸ್ಥೆಯಲ್ಲಿ ಇವತ್ತೇನು ವಿಕೃತಿಗಳನ್ನ ನೋಡ್ತಾ ಇದ್ದೇವೆ, ಅದನ್ನ ಸರಿ ಮಾಡೋ ದೃಷ್ಟಿಯಿಂದ ಪ್ರತಿಯೊಂದು ಕುಟುಂಬದಲ್ಲೂ ಸಂಸ್ಕಾರಗಳು, ಸಂಸ್ಕಾರ ಪೂರಿತವಾಗಿರ್ತಕ್ಕಂಥ ಚಟುವಟಿಕೆಗಳು, ಕಾರ್ಯಕ್ರಮಗಳು ಮಾಡಬೇಕು. ಆ ಕುಟುಂಬ ಮೌಲ್ಯಾಧಾರಿತ ಕುಟುಂಬ ಆಗ್ಬೇಕು. ಅಲ್ಲಿ ಹುಟ್ಟುವಂತ ಮಕ್ಕಳು, ಬೆಳೆಯುವಂತ ಮಕ್ಕಳು ಸಮಾಜಕ್ಕೆ ಆಸ್ತಿ ಆಗ್ಬೇಕು. ಆ ರೀತಿ ನಮ್ಮ ಪರಂಪರೆ, ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ಹಿರಿಯರಿಗೆ ಗೌರವ ಕೊಡುವಂಥದ್ದು, ನಮ್ಮ ಮಾತೃಭಾಷೆಯನ್ನ ಕಲಿಯುವಂಥದ್ದು, ಅದನ್ನ ಮಾತಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದು, ನಮ್ತನವನ್ನ ಕಲ್ತ್ಕೊಳ್ಳುವಂಥದ್ದು, ನಮ್ಮ ದೇಶದ ಹಿರಿಮೆ ಗರಿಮೆ, ನಮ್ಮ ಪೂರ್ವಜರ ಬಗ್ಗೆ, ಈ ರೀತಿ ಕುಟುಂಬದಲ್ಲಿ ಏನೇನು ಸಂಸ್ಕಾರ ಇವತ್ತು ಕೊಡಬೇಕು ಆ ಎಲ್ಲವನ್ನ ನಮ್ಮ ಮನೆಗಳು, ಹಾಗೆ ನಮ್ಮ ಸ್ನೇಹಿತರ ಮನೆಗಳು, ನಮ್ಮ ನೆಂಟರ ಮನೆಗಳು, ನಮ್ಮ ಅಕ್ಕಪಕ್ಕದ ಮನೆಗಳು, ಈ ರೀತಿ ಕುಟುಂಬದಲ್ಲಿ ಸಂಸ್ಕಾರ ತರುವಂತ ಕೆಲಸವನ್ನ ಮಾಡುವಂಥದ್ದು. ಎರಡನೇದು, ಇವತ್ತು ನಮ್ಮ ಬದುಕಿಗೆ ಬೇಕಾ ಅವಶ್ಯಕತೆ ಇರ್ತಕ್ಕಂಥ ಪರಿಸರ ಏನಿದೆ, ಆ ಪರಿಸರವನ್ನ ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ಎಲ್ಲ ಸ್ವಯಂ ಸೇವಕರು, ಎಲ್ಲ ಬಂಧುಗಳು, ಎಲ್ಲ ಸಜ್ಜನರು, ಎಲ್ಲ ಮನೆಗಳು ಪರಿಸರ ಪೂರಕವಾಗಿರ್ತಕ್ಕಂಥ ಜೀವನವನ್ನ ನಡೆಸಬೇಕು. ಉದಾಹರಣೆಗೆ ಪ್ಲಾಸ್ಟಿಕ್ ಮುಕ್ತ ಜೀವನ, ಆದಷ್ಟು ಪ್ಲಾಸ್ಟಿಕ್ ಅನ್ನ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನ ಬಳಸೋದನ್ನ ನಿಲ್ಲಿಸಬೇಕು. ಬಳಸಿದ್ರು ಸಹ ನಮ್ಮ ಮನೆಯಿಂದ ಒಂದೇ ಒಂದು ಪ್ಲಾಸ್ಟಿಕ್ ಆಚೆ ಹೋಗೋದಿಲ್ಲ ಅನ್ನುವಂತ ಅವೇರ್ನೆಸ್, ಆ ರೀತಿಯ ಬದುಕನ್ನ ನಾವು ಕಟ್ಕೊಳ್ಬೇಕು. ಇವತ್ತು ಅನೇಕ ಮನೆಗಳಲ್ಲಿ ಮಕ್ಕಳು ಪ್ಲಾಸ್ಟಿಕ್ ಬ್ರಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಮನೆಗೆ ಬರುವಂತ ಹಾಲಿನ ಪ್ಯಾಕೆಟ್ ಇರ್ಬೋದು, ಸಿಂಗಲ್ ಯೂಸ್ ಪ್ಯಾಕೆಟ್ ಕವರ್ ಇರ್ಬೋದು, ಅದನ್ನ ಒಂದು ಬಿಸ್ಲರಿ ಬಾಟ್ಲಲ್ಲಿ ಹಾಕಿರ್ತಾರೆ. ಸುಮಾರು ಒಂದು ಕೆಜಿ, ಒಂದು ಲೀಟರ್ ಬಿಸ್ಲರಿ ಬಾಟ್ಲಲ್ಲಿ ಒಂದು ನಾಲ್ಕೈದು ಕೆಜಿ ಅಷ್ಟು ಪ್ಲಾಸ್ಟಿಕ್ ತುಂಬಿಸ್ಬೋದು. ಆ ರೀತಿ ನಮ್ಮ ಮನೆಯಲ್ಲಿ ನಾವೇನಾದ್ರು ಮಾಡ್ಬೋದಾ? ಮೊದಲನೇದಾಗಿ ಪ್ಲಾಸ್ಟಿಕ್ ಅನ್ನು ಆದಷ್ಟು ಕಡಿಮೆ ಉಪಯೋಗಿಸೋದು ಅನಿವಾರ್ಯ ಇದೆ, ತರಬೇಕು. ತಂದಂತ ಪ್ಲಾಸ್ಟಿಕ್ ನಮ್ಮ ಮನೆಯಿಂದ ಆಚೆ ಹೋಗ್ಬಾರ್ದು. ಈ ರೀತಿ ನಾವು ಮನೆಯಲ್ಲಿ ಪರಿಸರದ ಬಗ್ಗೆ ಅವೇರ್ನೆಸ್ ತರುವಂತದ್ದು. ಇನ್ನು ಎರಡನೇದು, ನಾವೆಲ್ಲ ಸಣ್ಣವರಿರ್ಬೇಕಾದ್ರೆ ಬಾವಿನಲ್ಲಿ ನೀರು ಸಿಗ್ತಾ ಇತ್ತು, ಇವತ್ತು ಬಾಟ್ಲಲ್ಲಿ ನೀರು ಸಿಗ್ತಾ ಇದೆ, ಅದು ದುಡ್ಡು ಕೊಟ್ರೆ ಮಾತ್ರ. ಮುಂದಿನ ಪೀಳಿಗೆಯನ್ನ ನಾವು ನೆನ್ಸ್ಕೊಂಡ್ರೆ ಭಯ ಆಗತ್ತೆ. ಮುಂದಿನ ಪೀಳಿಗೆಗೆ ನಾವು ಯಾವ ರೀತಿಯ ಸಮಾಜವನ್ನ, ಪರಿಸರವನ್ನ ಕೊಡ್ತೇವೆ? ಅದಕ್ಕೆ ನೀರನ್ನ ಸಂರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಮನೆಯಲ್ಲಿ ನಾವು ಎಷ್ಟು ನೀರನ್ನ ಕಡಿಮೆ ಬಳಸ್ಬೋದು, ಇದರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡುವಂಥದ್ದು, ನಮ್ಮ ಮಕ್ಕಳಿಗೆ ಕಲಿಸುವಂಥದ್ದು, ಇದನ್ನ ಮಾಡ್ಬೇಕು. ಮೂರನೇದು, ವಿದ್ಯುತ್ ಶಕ್ತಿಯನ್ನ ನಾವು ಆದಷ್ಟು ಕಡಿಮೆ ಬಳಸೋದು. ವೇಸ್ಟ್ ಆಗಿ ಎಲ್ಲೂ ಫ್ಯಾನ್ ಓಡ್ತಾ ಇರುತ್ತೆ, ಅವಶ್ಯಕತೆ ಇರೋದಿಲ್ಲ, ಆಫ್ ಮಾಡಿಸ್ಬೇಕು, ಲೈಟ್ ಅನ್ನ ಆಫ್ ಮಾಡ್ಬೇಕು. ಆದಷ್ಟು ಸೋಲಾರ್ ವಿದ್ಯುತ್ ಅನ್ನು ಉಪಯೋಗಿಸೋ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂಥದ್ದು. ಇನ್ನೊಂದು, ನಮ್ಮ ಮನೆ ಸುತ್ತಮುತ್ತಲು ಹಸಿರನ್ನ ಆದಷ್ಟು ಹೆಚ್ಚು ಬೆಳೆಸುವಂಥದ್ದು. ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮನೆಗಳ ಮೇಲೆ ಟೆರೆಸ್ ಗಾರ್ಡನ್ ಮಾಡ್ತಾರೆ, ಕಾಡನ್ನೇ ಬೆಳೆಸ್ತಾ ಇದ್ದಾರೆ. ಮಲ್ಲೇಶ್ವರಂ ಅಲ್ಲಿರ್ತಕ್ಕಂಥ ಕಾಡು ಮಲ್ಲೇಶ್ವರ ದೇವಸ್ಥಾನದ ಹತ್ರ ಒಬ್ರು ಇಡೀ ಟೆರೆಸ್ ಮೇಲೆ ಒಂದು ಅರಣ್ಯವನ್ನೇ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ತರದ ಹಣ್ಣುಗಳ ಗಿಡಗಳನ್ನು ಅವ್ರು ಹಾಕಿದ್ದಾರೆ. ಅನೇಕ ಮನೆಗಳಲ್ಲಿ ಅವ್ರ ಮನೆಗೆ ಬೇಕಾಗಿರ್ತಕ್ಕಂಥ ಸೊಪ್ಪನ್ನ, ತರಕಾರಿಗಳನ್ನ ಬೆಳ್ಕೊಳ್ಳುವಂತ ಕೆಲಸಗಳಾಗ್ತಾ ಇದೆ. ಆ ರೀತಿ ನಮ್ಮ ಮನೆ ಹಸಿರುಮಯ ಆಗ್ಬೇಕು. ನಮ್ಮ ಮನೆಯಲ್ಲಿ ನಮಗೆ ಮನೆಗೆ ಬೇಕಾಗುವಷ್ಟು ಆರೋಗ್ಯವಂತ, ಯಾವುದೇ ರಾಸಾಯನಿಕ ಉಪಯೋಗಿಸಿರ್ತಕ್ಕಂಥ ತರಕಾರಿಯನ್ನ ಬೆಳೆಸ್ಕೊಳ್ಳುವಂತ ಪ್ರಯತ್ನ ನಾವು ಮಾಡ್ಬೇಕು, ನಮ್ಮ ಮಕ್ಕಳ ಕೈ ಮಾಡಿಸ್ಬೇಕು. ಹಾಗೇನೆ ನಮ್ಮ ಮನೆ ಸುತ್ತಲೂ ಇರ್ತಕ್ಕಂಥ ಪಕ್ಷಿಗಳು, ಪ್ರಾಣಿಗಳು ಏನಿದಾವೆ ಅವಕ್ಕೆ ಆಹಾರವನ್ನ ಕೊಡುವಂಥದ್ದು, ನೀರನ್ನ ಕೊಡುವಂಥದ್ದು, ಈ ರೀತಿ ಪರಿಸರಕ್ಕೆ ಪೂರಕವಾಗಿರ್ತಕ್ಕಂಥ ಜೀವನ ಪದ್ಧತಿ ನಮ್ದಾಗ್ಬೇಕು, ನಮ್ಮ ಮನೇಲಿ ಆಗ್ಬೇಕು ಅನ್ನುವಂಥದ್ದು ಎರಡನೇದು. ಮೂರನೇದು ನಾಗರಿಕ ಕರ್ತವ್ಯ. ಇವತ್ತೇನು ನಮ್ಮ ದೇಶದ ಕಾನೂನಿದೆ, ಆ ಕಾನೂನನ್ನ ನಾವು ಪಾಲನೆ ಮಾಡ್ತಾ, ನಮ್ಮ ಮಕ್ಕಳಿಗೆ ತೋರಿಸ್ತಾ, ಅವರಿಗೆ ಪಾಲನೆ ಮಾಡೋ ರೀತಿಯಲ್ಲಿ ಪ್ರೇರಣೆಯನ್ನ ಕೊಡ್ತಾ, ಇಡೀ ನಮ್ಮ ಕುಟುಂಬ ಆ ರೀತಿ ಚಿಂತನೆ ಮಾಡೋ. ಉದಾಹರಣೆಗೆ ಟ್ರಾಫಿಕ್ ರೂಲ್ಸ್ ಅನ್ನ ಪಾಲನೆ ಮಾಡುವಂಥದ್ದು, ವಾಹನ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಆಗಿ ವಾಹನ ಓಡಿಸುವಂಥದ್ದು, ಸೀಟ್ ಬೆಲ್ಟ್ ಹಾಕುವಂಥದ್ದು, ವಾಹನ ಚಾಲನೆ ಮಾಡ್ಬೇಕಾದ್ರೆ ಫೋನ್ ಅನ್ನು ಉಪಯೋಗಿಸದೇ ಇರ್ತಕ್ಕಂಥದ್ದು, ಟ್ರಾಫಿಕ್ ಸಿಗ್ನಲ್ ಅನ್ನ ಜಂಪ್ ಮಾಡದೇ ಇರ್ತಕ್ಕಂಥದ್ದು, ಈ ತರ ಕಾನೂನು ಏನು ನಾವು ಪಾಲನೆ ಮಾಡ್ಬೇಕು ಎಲ್ಲವನ್ನ ನಾವು ಪಾಲನೆ ಮಾಡ್ಬೇಕು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯಾರು ಹಿರಿಯರು ಬರ್ತಾರೆ, ವಯಸ್ಸಾಗಿರ್ತಕ್ಕಂಥವ್ರು, ಗರ್ಭಿಣಿ ತಾಯಂದ್ರು ಬರ್ತಾರೆ, ಅವ್ರಿಗೆ ಆಸನವನ್ನ, ಸೀಟನ್ನ ಬಿಟ್ಕೊಡುವಂಥದ್ದು, ಈ ತರ ನಾವು ಮಾಡ್ತಾ ಮಾಡ್ತಾ ನಮ್ಮ ಮಕ್ಕಳಿಗೆ ತೋರಿಸ್ತಾ ತೋರಿಸ್ತಾ ಇಡೀ ಸಮಾಜದಲ್ಲಿ ಈ ರೀತಿಯ ಅವೇರ್ನೆಸ್ ಅನ್ನು ತರುವಂತ ಕೆಲಸ ಆಗ್ಬೇಕು. ಇನ್ನು ನಾಲ್ಕನೇದು, ನಮ್ಮ ಸಮಾಜದಲ್ಲಿ ಇವತ್ತಿಗೂ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಏನು, ಅದರಲ್ಲಿ ಮೇಲು ಕೀಳು ಅನ್ನುವಂಥದ್ದಿದೆ, ಅಸ್ಪೃಶ್ಯತೆ ಭಾವ, ಅದು ನನ್ನ ಮನೆಯಲ್ಲಿ ಇರಬಾರ್ದು. ನನ್ನ ಮನೆಗೆ ಎಲ್ಲ ತಾಯಿ ತಾಯಿ ಭಾರತೀಯ ಮಕ್ಕಳಿಗೆ ಪ್ರವೇಶ ಇದೆ, ಅವರು ನಮ್ಮ ಮನೆಗೆ ಬರ್ಬೋದು ಅನ್ನುವಂಥ ವಾತಾವರಣ ಎಲ್ಲ ಮನೆಗಳಲ್ಲಿ ನಿರ್ಮಾಣ ಆಗ್ಬೇಕು. ಆ ದೃಷ್ಟಿಯಿಂದ ನಮ್ಮ ಮನೆ ಪರಿವರ್ತನೆ ಆಗ್ಬೇಕು. ಇನ್ನು ಕೊನೆಯದಾಗಿ ನಮ್ಮ ಪ್ರಧಾನಮಂತ್ರಿಗಳು ಕಳೆದ ಅನೇಕ ವರ್ಷಗಳಿಂದ ಹೇಳ್ತಾ ಇದ್ದಾರೆ, ಆತ್ಮನಿರ್ಭರ ಭಾರತ ಆಗ್ಬೇಕು, ನಮ್ಮತನವನ್ನ ಆಧಾರದ ನಮ್ಮ ಜೀವನ ನಾವು ಕಟ್ಕೊಳ್ಬೇಕು, ಸ್ವದೇಶಿ ಚಿಂತನೆ, ಸ್ವದೇಶಿ ಜೀವನ ಪದ್ಧತಿ, ಸ್ವದೇಶಿ ಭಾಷೆ, ಸ್ವದೇಶಿ ಆಹಾರ ವ್ಯವಸ್ಥೆ, ಸ್ವದೇಶಿ ವಸ್ತ್ರ ಉಡುಪು, ಈ ಎಲ್ಲವನ್ನ ನಮ್ಮ ಮನೆಯಲ್ಲಿ ನಾವು ಪಾಲನೆ ಮಾಡುವಂತ ಕೆಲಸ ಆಗ್ಬೇಕು. ಸ್ವದೇಶಿ ಜೀವನ ಪದ್ಧತಿ, ಸ್ವದೇ ಈ ದೇಶದಲ್ಲಿ ಉತ್ಪಾದನೆ ಆಗುವಂತ ವಸ್ತುಗಳನ್ನೇ ಉಪಯೋಗಿಸುವಂಥದ್ದು, ಈ ದೇಶದ ವಸ್ತುಗಳನ್ನೇ ಆದಷ್ಟು ನಾವು ಕೊಂಡ್ಕೊಳ್ಳುವಂಥದ್ದು. ಈ ರೀತಿ ಐದು ಪಂಚ ಪರಿವರ್ತನೆ ವಿಷಯಗಳನ್ನ ಇಟ್ಕೊಂಡು ನಾವೆಲ್ಲರೂ ಸಹ ಮನೆ ಮನೆಗೆ ಹೋಗ್ಬೇಕಾಗಿದೆ. ಜೊತೆಗೆ ರಾಷ್ಟ್ರೀಯ ಸಾಹಿತ್ಯ, ಸಂಘದ ಒಂದು ಇತಿಹಾಸ, ಸಂಘ ಕೆಲಸ ಮಾಡ್ತಾ ಇರ್ತಕ್ಕಂಥ ರೀತಿ, ಅದಕ್ಕೆ ಸಮಾಜ ಯಾವ ರೀತಿ ಜೋಡಿಸ್ಕೊಳ್ಬೋದು, ಎಲ್ಲವನ್ನ ಇರ್ತಕ್ಕಂಥ ಒಂದು ಸಾಹಿತ್ಯ ನಮ್ಗೆ ಬರುತ್ತೆ. ಅದನ್ನ ನಾವು ಎಲ್ಲ ಮನೆಗೆ ತಲುಪಿಸುವಂಥದ್ದು ಡಿಸೆಂಬರ್ ಮಾಡ್ಬೇಕಾಗುತ್ತೆ. ಆ ಒಂದು ಜನವರಿ ಹದಿನೆಂಟರಿಂದ ಮೂವತ್ತೊಂದರೊಳಗಡೆ ಏನು ದಿನಾಂಕ ನಿಶ್ಚಯ ಆಗಿದೆ, ಆ ಮಧ್ಯದಲ್ಲಿ ನಮ್ಮ ನಮ್ಮ ಪಂಚಾಯತಿನಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವೆಲ್ಲ ಜಾತಿ ಮತ ಭೇದವನ್ನ ಮರೆತು ಸೇರ್ಬೇಕು. ಅಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಿರ್ತಾರೆ. ಅದಕ್ಕೆ ನಮ್ಮ ಗ್ರಾಮದ ಎಲ್ಲ ಮನೆಗಳಿಂದ ಅವ್ರು ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಯಾವುದೇ ಭಾಷೆಯವರು ಇರ್ಬೋದು, ಎಲ್ಲರನ್ನೂ ಮಾತಾಡಿಸಿ ಆ ಸಮಾವೇಶಕ್ಕೆ ಬರೋ ರೀತಿಯಲ್ಲಿ ಮಾಡುವಂಥದ್ದು ಇರುತ್ತೆ. ಇನ್ನು ಇದ್ರ ಮಧ್ಯೆ ಸಮಾಜದಲ್ಲಿರ್ತಕ್ಕಂಥ ಏನು ಪ್ರಭಾವಿ ಜಾತಿ ಮುಖಂಡರಿರ್ಬೋದು, ಪ್ರಭಾವಿಗಳಿರ್ಬೋದು, ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಇರುವಂತವ್ರು ಇರ್ಬೋದು, ಸಾಮಾಜಿಕ ಪರಿವರ್ತನೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು, ಹಾಗೇನೆ ಅಧಿಕಾರಿಗಳಿರ್ಬೋದು, ಈ ರೀತಿ ಎಲ್ಲರನ್ನೂ ಒಂದ್ ಕಡೆ ಸೇರಿಸಿ ರಾಷ್ಟ್ರೀಯ ಚಿಂತನೆ ಕೊಡೋ ದೃಷ್ಟಿಯಿಂದ ಸದ್ಭಾವನಾ ಗೋಷ್ಠಿಗಳು, ಸಮಾನ ಮನಸ್ಕರ ಒಂದು ಗೋಷ್ಠಿ ಕಾರ್ಯಕ್ರಮಗಳು, ಇದೆಲ್ಲವೂ ಫೆಬ್ರವರಿ ಮಾರ್ಚ್ ಏಪ್ರಿಲ್ ನಡೆಯೋದಿದೆ. ಅದಕ್ಕೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಊರಲ್ಲಿ ಇರ್ತಕ್ಕಂಥ ಜಾತಿ ಮುಖಂಡರು, ಪ್ರಭಾವಿಗಳು, ಈ ರೀತಿ ಯಾರು ಸಮಾಜದಲ್ಲಿ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಆ ಥರದವರು, ಅವರನ್ನ ಗುರುತು ಮಾಡಿ ನಾವು ಹೆಸರನ್ನ ನಮ್ಮ ನಮ್ಮ ನಗರದ ಕಾರ್ಯವಾಹರಿಗೆ ಕೊಡಬೇಕು. ಇನ್ನು ಕೊನೆಯಲ್ಲಿ ಮುಂದಿನ ಸೆಪ್ಟೆಂಬರ್ ಏನು ವಿಜಯದಶಮಿ ಬರುತ್ತೆ, ಅದಕ್ಕಿಂತ ಮುಂಚೆ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಉಪವಸ್ತಿನಲ್ಲಿ ಎಲ್ಲ ಬೂತಲ್ಲಿ ನಾವು ಏಳು ದಿನ ಶಾಖೆ ಮಾಡ್ಬೇಕು. ಯಾರು ಹಿಂದೆ ನಾವೆಲ್ಲ ಮುಖ್ಯ ಶಾಖರಾಗಿದ್ವಿ, ಶಾಖೆಗೆ ಬರ್ತಾ ಇದ್ವಿ ಸಣ್ಣವರಿದ್ದಾಗ, ಯಾರು ನಾವೀಗ ಯಾರು ಬರ್ತಾ ಇಲ್ಲ, ಎಲ್ಲರೂ ಸಹ ಒಂದೊಂದು ಶಾಖೆ ಸಂಪರ್ಕ ಮಾಡುವಂಥದ್ದು, ನಾವೇ ಶಾಖೆ ಮಾಡುವಂಥದ್ದು. ಈ ತರ ನಮ್ಮ ಸರ್ಜಾಪುರ ನಗರದಲ್ಲಿ ಸುಮಾರು ನಲವತ್ತೆಂಟು ಎಷ್ಟು ವಸತಿ, ಏಳು ವಸತಿ ಇದೆ, ಹತ್ತತ್ರ ಒಂದು ಐವತ್ತು ಐವತ್ತೆರಡು ಗ್ರಾಮಗಳಿದೆ. ಎಲ್ಲ ಗ್ರಾಮದಲ್ಲೂ ನಾವು ಒಂದು ವಾರದ ಶಾಖೆ, ಬೆಳಗ್ಗೆ ಅಥವಾ ಸಂಜೆ ಅಥವಾ ರಾತ್ರಿ, ಅದಕ್ಕೆ ಎಲ್ಲ ಸ್ವಯಂ ಸೇವಕರು, ಎಲ್ಲ ಪರಿವಾರದ ಕಾರ್ಯಕರ್ತರು ಬರೋ ರೀತಿಯಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡೋದಿರುತ್ತೆ. ಈ ರೀತಿ ಇಡೀ ವರ್ಷ ನಾವು ಶತಾಬ್ದಿ ಕಾರ್ಯವನ್ನ, ಸಂಘಟನೆಯನ್ನ ಸಂಘಟನೆಯ ವಿಸ್ತಾರವನ್ನ ಮಾಡಲಿಕ್ಕೋಸ್ಕರ ಸಮಾಜದ ಪರಿವರ್ತನೆಯಲ್ಲಿ ಹೆಚ್ಚು ಹೆಚ್ಚು ಜನ ಉದ್ಯೋಗಿಗಳು, ಸ- ಪರಿವಾರ ಸಂಘಟನೆ ಕಾರ್ಯಕರ್ತರು, ತಾಯಂದ್ರು, ಎನ್ ಜಿ ಒಗಳು ಇವರನ್ನ ತೊಡಗಿಸುವ ದಿನಗಳಲ್ಲಿ ಇವತ್ತೇನು ನಾವು ಈ ರೀತಿ ಸೇರಿದ್ದೇವೆ. ಆ ರೀತಿ ನಮ್ಮ ವಸ್ತಿನಲ್ಲಿ ತಿಂಗಳಲ್ಲಿ ಒಂದ್ಸತಿ, ಎರಡ್ ಸತಿ ಸಾಂಘಿಕ್ಕೂ ಭಾನುವಾರದ ಸಾಂಘಿಕ್ಕೂ ಯೋಚನೆ ಮಾಡ್ತಾರೆ. ಆ ಎಲ್ಲರೂ ನಾವೆಲ್ಲ ಬರಬೇಕು. ನಮ್ಮ ಜೊತೆ ಅನೇಕ ಜನ ಸ್ನೇಹಿತರು ಬರೋ ರೀತಿಯಲ್ಲಿ ಮಾಡಬೇಕು.